ನೋಡಿ, ನಮಗೂ ಕೂಡ ಪಾರ್ಟಿಗೆ ಹೋಗ್ಬೇಕಂದಾಗ ನಾವು ಏನು ಮಾಡ್ತೀವಿ ಅಂದರೆ ಪಾರ್ಲರ್ಗೆ ಹೋಗಿ ಫೇಶಿಯಲ್ಗಳು ಮಾಡ್ಕೊಂಡು ಬರ್ತೀವಿ. ಫೇಶಿಯಲ್ ಮಾಡಿಕೊಂಡು ನಮ್ಮ ಸ್ಕಿನ್ ಚೆನ್ನಾಗಿ ಗ್ಲೋ ಮಾಡ್ಕೊಂಡು ಬರ್ತೀವಿ. ಅದು ಕೂಡ ನೋಡಿ, ನಾವು ದುಬಾರಿ ದುಡ್ಡು ಕೊಟ್ಟು ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಕೊಂಡು ಆ ರೀತಿ ನಾವು ಫೇಶಿಯಲ್ ಕೂಡ ಮಾಡ್ಕೊಂಡು ಬಂದಮೇಲೆ ಅವ್ರು ಫೇಶಿಯಲ್ ಮಾಡೋರು ಕೂಡ ಹೇಳಿಕೊಡ್ತಾರೆ ನಮಗೆ. ನೀವು ಮನೆಗೆ ಹೋದ ತಕ್ಷಣ ನೀವು ತಣ್ಣೀರಿಂದ ಮುಖ ತೊಗೋಬೇಕು, ಸಾಬೂನು ಯೂಸ್ ಮಾಡಬಾರ್ದು, ಬಿಸಿಲಿಗೆ ಹೋಗಬಾರ್ದು, ಇವೆಲ್ಲ ಕೂಡ ರೂಲ್ಸ್ ಎಲ್ಲ ಕೂಡ ಹೇಳಿ ಕಳಿಸಿರ್ತಾರೆ. ಇವೆಲ್ಲ ಕೂಡ ರೂಲ್ಸ್ ಫಾಲೋ ಮಾಡಿದ್ರೆ ನಮ್ಮ ಮುಖ ಚೆನ್ನಾಗಿ ಗ್ಲೋ ಆಗುತ್ತೆ. ಹಾಗೆ ನಾವೇನಾದರೂ ಫಾಲೋ ಮಾಡದೇ ಇದ್ದರೆ ನಮ್ಮ ಮುಖ ನೋಡಿ ಯಾವ ರೀತಿಯಾಗಿ ಕಪ್ಪಗಾಗ್ತಾ ಬರುತ್ತೆ ಅಂತ ನೋಡಿ. ಈ ಥರ ನಮ್ಮ ಮುಖ ಕಪ್ಪಗಾಗಬಾರ್ದು, ಗ್ಲೋ ಆಗಿರಬೇಕು. ಹಾಗೆ ನಾವು ಕೂಡ ಯಾವುದೇ ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಕೂಡ ಹಾಳಾಗ್ತಾ ಬರುತ್ತೆ. ಆ ರೀತಿ ಹಾಳಾಗಬಾರ್ದು, ನಮ್ಮ ಸ್ಕಿನ್ ಗ್ಲೋ ಆಗಿರಬೇಕು, ಹಾಗೆ ನಮ್ಮ ಸ್ಕಿನ್ ಕೂಡ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ವೀಕ್ಷಕರೇ, ಸ್ನೇಹಿತರೆ, ವಿಡಿಯೋ ಕೂಡ ಮಿಸ್ ಮಾಡದೆ ನೋಡಿಕೊಂಡು ಹೋಗಿ. ಯಾಕಂದರೆ ನಮ್ಮ ಸ್ಕಿನ್ ಕೂಡ ಎಷ್ಟು ನೋಡಿ ಬಿಗಿನ್ ಆ್ಯಂಡ್ ಆಫ್ಟರ್ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂದರೆ ನೀವು ಕೂಡ ಲಾಸ್ಟ್ವರೆಗೂ ನೋಡಿದ್ರೇ ಗೊತ್ತಾಗುವಂಥದ್ದು. ಯಾಕಂದರೆ ನೋಡಿ, ಅರ್ಧದಷ್ಟು ವಿಡಿಯೋ ನೋಡ್ಕೊಂಡು ಹೋಗಿರ್ತೀವಿ, ಅದು ಅರ್ಧದಷ್ಟೇ ಮಾತ್ರ ಅರ್ಥ ಆಗುತ್ತೆ. ಪೂರ್ತಿಯಾಗಿ ವಿಡಿಯೋ ಎಂಡ್ವರೆಗೂ ಕೂಡ ನೋಡಿಕೊಂಡ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ. ನಿಮ್ಮ ಮುಖದ ಮೇಲೆ ಎಷ್ಟೇ ಟ್ಯಾನ್ ಆಗಲಿ, ನಿಮ್ಮ ಮುಖ ಕಪ್ಪು ಕಪ್ಪು ಕಲೆಗಳಾಗಲಿ, ನಿಮ್ಮ ಸ್ಕಿನ್ ನಿಮ್ಮಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ನಿವಾರಿಸ್ಕೊಂಡು ನಾವು ಈ ಥರವಾಗಿ ಗ್ಲೋ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ನೀವು ಕೂಡ ಈ ರೀತಿ ನೋಡಿದ ತಕ್ಷಣ ನೀವು ಕೂಡ ಪಾರ್ಲರ್ಗೆ ಹೋಗೋದೇ ಬಿಟ್ಬಿಡ್ತೀರ ವೀಕ್ಷಕರೇ. ನಿಮ್ಮ ಮುಖದ ಮೇಲೆ ಏನೆಲ್ಲ ಸಮಸ್ಯೆಗಳಿದ್ರೂ ಕೂಡ ನೀವು ಈ ರೀತಿ ಮನೆಯಲ್ಲೇ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ದುಬಾರಿ ದುಡ್ಡು ಕೊಟ್ಟು ಖರ್ಚು ಮಾಡಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡ್ಕೊಂಡು ಬರುವಂಥದ್ದು ಅವಶ್ಯಕತೆಯೇ ಬೀಳಲ್ಲ ಸ್ನೇಹಿತರೆ. ಯಾಕಂದರೆ ಈ ಥರ ಇರುವಂಥ ಬ್ಯೂಟಿಫುಲ್ ಟಿಪ್ಸ್ ನೀವು ಒಂದು ಸರ್ತಿ ಟ್ರೈ ಮಾಡಿಬಿಟ್ರೆ ನಿಮಗೆ ಅರ್ಥ ಆಗುತ್ತೆ. ಇಷ್ಟು ಚೆನ್ನಾಗಿ ನಮಗೆ ಮನೇಲಿ ರಿಸಲ್ಟ್ ಸಿಕ್ಕರೆ ನಾವು ಯಾಕೆ ಹೊರಗಡೆ ಹೋಗ್ಬೇಕಂತ ನೀವು ಕೂಡ ಯೋಚನೆ ಮಾಡ್ತಿರ್ತೀರ. ಹಾಗಾದರೆ ದುಡ್ಡು ಕೂಡ ಸೇವ್ ಮಾಡ್ಕೊಳ್ಳಿ, ಮನೆಯಲ್ಲೇ ಈ ರೀತಿ ನೀವು ಕೂಡ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗಿದ್ರೆ ಮಿಸ್ ಮಾಡದೆ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊಂಡು ಹೋಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಮತ್ತೆ ಯಾಕೆ ತಡ ಮಾಡೋದು, ನಿಮ್ಗಾಗಿರುವಂಥ ಬ್ಯೂಟಿಫುಲ್ ಟಿಪ್ಸ್ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ನಿಮಗೂ ಕೂಡ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ. ಹಾಗಿದ್ರೆ ಬನ್ನಿ, ಮತ್ತೆ ತಡ ಮಾಡದೆ ನೋಡೋಣ. ಇವಾಗ ಸ್ನೇಹಿತರೆ ನೋಡಿ, ನಾವು ಫೇಶಿಯಲ್ ಮಾಡ್ಕೊಳ್ಳೋದಕ್ಕೆ ದುಬಾರಿ ದುಡ್ಡು ಯಾವ ರೀತಿ ಖರ್ಚು ಮಾಡ್ತೀವಲ್ಲ, ಅದೇ ದುಡ್ಡು ನೋಡಿ ಈ ಥರ ಇರುವಂಥ ಫೇರ್ ಆ್ಯಂಡ್ ಲವ್ಲಿಗೆ ಖರ್ಚು ಮಾಡಿದ್ರೆ ಸಾಕು, ನಮ್ಮ ಸ್ಕಿನ್ ಗ್ಲೋಯಿಂಗ್ ಗ್ಲೋ ಮಾಡ್ಕೋಬೋದು ನೋಡಿ. ಹಾಗಾದರೆ ಎಲ್ಲರ ಮನೆಯಲ್ಲಿ ಕೂಡ ಫೇರ್ ಆ್ಯಂಡ್ ಲವ್ಲಿ ಇದ್ದೇ ಇರುತ್ತೆ. ಯಾರ ಮನೇಲಿ ಇಲ್ಲದೇ ಇರೋರು ಖಂಡಿತವಾಗಿ ಫೇರ್ ಆ್ಯಂಡ್ ಲವ್ಲಿ ತೊಗೊಂಡು ಬಂದುಬಿಡಿ. ಅದೇನು ಜಾಸ್ತಿ ದುಬಾರಿ ದುಡ್ಡು ಏನಿಲ್ಲ, 10 ರುಪೀಸ್ ಕೊಟ್ಟರೆ ಸಾಕು, ನಮಗೆ ಫೇರ್ ಆ್ಯಂಡ್ ಲವ್ಲಿ ಸಿಕ್ಕೇ ಸಿಗುತ್ತೆ. ನಾನು ಇವಾಗ ಫೇರ್ ಆ್ಯಂಡ್ ಲವ್ಲಿ ತೊಗೊಂಡಿರೋಂಥದ್ದು. ಫೇರ್ ಆ್ಯಂಡ್ ಲವ್ಲಿ ಯಾರಾದರೂ ಬಳಸ್ತಿರಲ್ಲ ಅವರಿಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ನಾವು ನ್ಯಾಚುರಲಾಗಿ ಸ್ಕಿನ್ ಕೂಡ ಎಲ್ಲಿಗಾದರೂ ಹೋಗಬೇಕಾದ್ರೂ ಕೂಡ ಫೇರ್ ಆ್ಯಂಡ್ ಲವ್ಲಿ ಹಚ್ಚಿ ಹಚ್ತೀವಿ. ಅದರ ಜೊತೆಗೆ ಸ್ನೇಹಿತರೆ, ನಾನು ಒಂದು ಅರ್ಧದಷ್ಟು ಆಲೂಗಡ್ಡೆ ತೊಗೊಂಡಿರೋಂಥದ್ದು. ಆಲೂಗಡ್ಡೆಯಲ್ಲಿರುವಂಥ ಕೂಡ ತುಂಬಾ ಚೆನ್ನಾಗಿ ಗ್ಲೋ ಮಾಡುವಂಥ ಶಕ್ತಿ ನೋಡಿ ಇದು ಆಲೂಗಡ್ಡೆಯಲ್ಲಿರುವಂಥದ್ದು. ನಮ್ಮ ಸ್ಕಿನ್ ಕೂಡ ಗ್ಲೋ ಮಾಡುತ್ತೆ, ನಮ್ಮ ಮುಖದ ಮೇಲೆ ಕಪ್ಪು ಕಪ್ಪು ಕಲೆಗಳು ಕೂಡ ಕಡಿಮೆ ಮಾಡುತ್ತಾ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಆಲೂಗಡ್ಡೆ ಮೇಲಿಂದ ಸಪ್ಪೆ ತುರ್ಕೊಂಡು ತೊಗೊಂಡಿರೋಂಥದ್ದು.
ಇವಾಗ ಇದು ಆಲೂಗಡ್ಡೆ ಒಂದು ಸಣ್ಣದಾಗಿರುವಂಥ ಬೌಲ್ ತೊಗೊಂಡು ಇವಾಗ ಇದು ಆಲೂಗಡ್ಡೆ ತುರಿಬೇಕಾಗತ್ತೆ ನೋಡಿ. ಸಣ್ಣವಾಗಿ ಹೆಚ್ಕೊಂಡು ತೊಗೊಳ್ಳಿ ಆಲೂಗಡ್ಡೆ. ನೀವು ಬೇಕಾದರೆ ಮಿಕ್ಸಿಯಲ್ಲಿ ಕೂಡ ಗ್ರೈಂಡ್ ಮಾಡ್ಕೋಬೋದು. ಇದಕ್ಕೆ ನೀರು ಮಾತ್ರ ಹಾಕಬಾರ್ದು, ಅದಕ್ಕೋಸ್ಕರ ನೀವು ಈ ರೀತಿ ಗೀಚ್ಕೊಂಡು ತೊಗೊಂಡ್ರೆ ತುಂಬಾ ಬೆಟರು. ಈ ಆಲೂಗಡ್ಡೆ ತುರಿಯುವಾಗ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಅದು ನೀರಿನ ಅಂಶ ಏನಾಗುತ್ತೆ ಅಂದರೆ ಈ ಥರ ತುರ್ಕೊಳ್ತೀವಲ್ಲ ಆವಾಗಲೇ ಬಿಟ್ಕೊಳ್ಳುವಂಥದ್ದು. ಹಾಗಾಗಿ ನೀರು ಇದಕ್ಕೆ ಆ್ಯಡ್ ಮಾಡಬಾರ್ದಾಗತ್ತೆ. ನಾನು ಇದಕ್ಕೋಸ್ಕರ ತುರಿತಾ ಇರುವಂಥದ್ದು. ಇವಾಗ ನೋಡಿ ಪೂರ್ತಿಯಾಗಿ ಆಲೂಗಡ್ಡೆ ತುರ್ಕೊಂಡು ತೊಗೊಂಡಿದ್ದೀನಿ. ಈ ಆಲೂಗಡ್ಡೆ ನೋಡಿ ತುರಿತಾ ಇರುವಾಗಲೇ ನಾವು ಜಾಸ್ತಿ ಏನಾದರೂ ಆಲೂಗಡ್ಡೆ ತುರಿದ್ರೆ ನಮ್ಮ ಕೈಗಳು ಕೂಡ ಎಷ್ಟು ಚೆನ್ನಾಗಿ ಬಿಳಿಯಾಗಿ ಕಾಣಿಸುತ್ತೆ. ಅದೇ ರೀತಿಯಾಗಿ ನಾವು ಈ ಆಲೂಗಡ್ಡೆ ರೀತಿ ರಸವನ್ನು ನಮ್ಮ ಮುಖಕ್ಕೆ ಹಚ್ತಾ ಇದ್ದರೆ ನಮ್ಮ ಮುಖ ಕೂಡ ಚೆನ್ನಾಗಿ ಗ್ಲೋ ಮಾಡುತ್ತೆ ಸ್ನೇಹಿತರೆ. ನೋಡಿ, ನಿಮ್ಮ ಮುಖ ಮಾತ್ರ ಅಲ್ಲ, ನಿಮ್ಮ ಕೈಗಳಾಗಲಿ ನಿಮ್ಮ ಕಾಲುಗಳಾಗಲಿ ಇವೆಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕ್ಲೀನ್ಸಿಂಗ್ ಥರ ಕೆಲಸ ಮಾಡುತ್ತೆ ಸ್ನೇಹಿತರೆ. ನಮ್ಮ ಮುಖ ಗ್ಲೋ ಮಾಡೋದಕ್ಕೆ ಒಂಥರ ನಮ್ಮ ಮುಖ ಡೈಮಂಡ್ ರೀತಿಯಾಗಿ ಹೊಳೆಯೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಇವಾಗ ಆಲೂಗಡ್ಡೆ ತುರ್ಕೊಂಡು ತೊಗೊಂಡು ರಸವನ್ನು ಚೆನ್ನಾಗಿ ಈ ಥರ ಜಾರಡಿ ತೊಗೊಂಡಿದ್ದೀನಿ, ಅದರಲ್ಲಿ ಸೋದಿಸ್ಕೊಂಡು ತೊಗೋಬೇಕು. ಈ ಥರ ಸೋದಿಸಿರೋಂಥ ರಸ ಚೆನ್ನಾಗಿ ಫಿಲ್ಟರ್ ಮಾಡ್ಕೊಂಡು ತೊಗೊಂಡಿರೋಂಥದ್ದು ಕಾಣಿಸುತ್ತೆ. ಆಮೇಲೆ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ಸ್ನೇಹಿತರೆ, ನಾವು ಫೇರ್ ಲವ್ಲಿ ತೊಗೊಂಡಿರ್ತೀವಲ್ವ, ಫೇರ್ ಲವ್ಲಿ ಕೂಡ ನಮ್ಮ ಮುಖ ಗ್ಲೋ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅದೇ ಫೇರ್ ಲವ್ಲಿ ನಾವು ಇದರಲ್ಲಿ ಕಲಸ್ಕೋಬೇಕು. ಕಲಸೋಕ್ಕಿಂತ ಮುಂಚೆ ನೋಡಿ ಸ್ನೇಹಿತರೆ, ನಾನು ಇವಾಗ ರಸ ಹಿಂಡಿದ್ದೀನಲ್ವ, ಸ್ವಲ್ಪ ಮೇಲ್ಗಡೆ ರೀತಿ ಕಪ್ಪು ಕಪ್ಪು ನೀರಾಗಿ ಮೇಲ್ಗಡೆ ಬಂದು ನಿಂತ್ಕೊಂಡಿರೋದು ಕಾಣಿಸ್ತಾ ಇರ್ಬೋದು. ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿ ಬಿಳಿಯಾಗಿ ಕಾಣಿಸ್ತಾ ಇರುವಂಥದ್ದು ನೋಡಿ. ಇದೇನು ಏನಾದರೂ ಜಾಸ್ತಿ ಆಲೂಗಡ್ಡೆ ಹಿಡಿದ್ವಿ ಅಂದರೆ ತುಂಬಾ ಚೆನ್ನಾಗಿ ರಸ ಕೆಳಗಡೆ ಮೇಲೆ ನೀರು ಬಂದು ಕೂತ್ಕೊಳ್ಳುತ್ತೆ, ಕೆಳಗಡೆ ಚೆನ್ನಾಗಿ ಪ್ಯಾಕ್ ರೀತಿ ಕೂತ್ಕೊಳ್ಳುತ್ತೆ ಆಲೂಗಡ್ಡೆದು. ನೀವು ಜಾಸ್ತಿಯಾಗಿ ನಮ್ಮ ಮುಖ ಕೈಗಳಿಗೆ ಅಪ್ಲೈ ಮಾಡಬೇಕಂದ್ರೆ ಒಂದು 2 ಆಲೂಗಡ್ಡೆ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇವಾಗ ನೋಡಿ ಇದಕ್ಕೆ ಸ್ವಲ್ಪ ಫೇರ್ ಲವ್ಲಿ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫೇರ್ ಲವ್ಲಿ ಹಾಕಿ ಚೆನ್ನಾಗಿ ಮಿಶ್ರಣ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಈ ಥರ ನಾವು ಫೇಸ್ ಪ್ಯಾಕು ನಾವು ಮನೆಯಲ್ಲೇ ಯೂಸ್ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ ಗ್ಲೋವಿನ್ ಗ್ಲೋ ಮಾಡ್ಕೋಬೋದಲ್ವಾ. ಇದಕ್ಕೆ ಸ್ವಲ್ಪ ಅರ್ಧದಷ್ಟು ಕಡಲೆ ಹಿಟ್ಟಿನ ಚಮಚ ಹಾಕಿದ್ದೀನಿ ನೋಡಿ, ಒಂದು ಅರ್ಧದಷ್ಟು ಕಡಲೆ ಹಿಟ್ಟಿನ ಚಮಚ ಅದು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ನಿಮ್ಮ ಮುಖಕ್ಕೆ ಜಾಸ್ತಿ ಬೇಕಾದರೆ 1 ಸ್ಪೂನಷ್ಟು ನೀವು ಕಡಲೆ ಹಿಟ್ಟು ಹಾಕಬೇಕು. ಹಾಗೆ ಇದಕ್ಕೆ ಒಂದೆರಡು ಮೂರು ಡ್ರಾಪ್ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಒಬ್ಬರಿಗೆ ಆಯಿಲಿ ಸ್ಕಿನ್ ಇರುತ್ತೆ, ಒಬ್ಬರಿಗೆ ಡ್ರೈ ಸ್ಕಿನ್ ಇರುತ್ತೆ, ಎಲ್ರಿಗೂ ಕೂಡ ಈ ಫೇಸ್ ಪ್ಯಾಕ್ ನಡೆಯುತ್ತೆ. ಹಾಗೆ ನೀವು ಪಾರ್ಲರಲ್ಲಿ ಯಾವುದೋ ಫೇಶಿಯಲ್ ಮಾಡ್ಕೊಳ್ಳೋಕೆ ಹೋದರೆ ಈಗ ಡ್ರೈ ಸ್ಕಿನ್ ಇದ್ದವರಿಗೆ ಫೇಶಿಯಲ್ ಬೇರೆದು ಮಾಡ್ತಾರೆ, ಮತ್ತು ಆಯಿಲಿ ಸ್ಕಿನ್ ಇದ್ದವರಿಗೆ ಫೇಶಿಯಲ್ ಬೇರೆ ಮಾಡ್ತಾರೆ. ಆ ಥರ ಏನಿಲ್ಲ ಸ್ನೇಹಿತರೆ. ನೋಡಿ ಮನೆಯಲ್ಲೇ ನಾವು ಈ ದುಬಾರಿ ದುಡ್ಡು ಖರ್ಚು ಮಾಡ್ದೇ ಈ ರೀತಿ ಪ್ಯಾಕ್ ರೆಡಿ ಮಾಡಿ ಅಪ್ಲೈ ಮಾಡ್ಬೋದು. ಇವಾಗ ನಾನು ಕೈಗೆ ಪೂರ್ತಿಯಾಗಿ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ನನ್ನ ಕೈಗೆ ಯಾವ ರೀತಿ ಅಪ್ಲೈ ಮಾಡ್ತಾಯಿದ್ದೀನಿ ಅದೇ ನೀವು ರೀತಿ ಸ್ಕಿನ್ನು ಕೂಡ ಹಚ್ಕೋಬೋದು. ಮುಖಕ್ಕೆ ಈ ರೀತಿ ಎಲ್ಲ ಕೂಡ ಫೇಸ್ ಪ್ಯಾಕ್ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ತೊಗೋಬೇಕು. ಮುಖ ಪೂರ್ತಿಯಾಗಿ ಮಸಾಜ್ ಮಾಡಬೇಕು.
ಈ ಥರ ನೀವು ಏನಾದರೂ 15 ನಿಮಿಷ ನಿಮ್ಮ ಮುಖದ ಮೇಲೆ ಅಪ್ಲೈ ಮಾಡಿ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಟು ವಾಶ್ ಮಾಡಿದ್ರೆ ನಿಮ್ಮ ಸ್ಕಿನ್ ತುಂಬಾ ಗ್ಲೋ ಆಗುತ್ತೆ ವೀಕ್ಷಕರೇ. ಯಾವುದೇ ನೋಡಿ ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡದೆ ನಮ್ಮ ಸ್ಕಿನ್ ಗ್ಲೋ ಮಾಡ್ಕೋಬೋದು. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡ್ಬೋದು ವೀಕ್ಷಕರೇ. ನಿಮಗೆ ತೋರಿಸ್ತೀನಿ, ಲಾಸ್ಟ್ವರೆಗೂ ಕೂಡ ನೋಡಿ, ಎಂಡ್ವರೆಗೂ ವಿಡಿಯೋ. ಇವತ್ತಿನ ಈ ಫೇಸ್ ಪ್ಯಾಕ್ ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೀವು ಕೂಡ ನೋಡಿ ಟ್ರೈ ಮಾಡಿದ ಮೇಲೆ ಶೇರ್ ಮಾಡಿ. ಹಾಗೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ ಅಂತ ಕೇಳ್ಕೊಳ್ತೀನಿ ವೀಕ್ಷಕರೇ. ನೋಡಿ, ಇವಾಗನೆಲ್ಲ ಕೂಡ ಅಪ್ಲೈ ಮಾಡಿದ್ದೀನಿ. ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಾದ್ಮೇಲೆ ವಾಶ್ ಮಾಡ್ಕೊಂಡು ಬರ್ತೀನಿ. ವಾಶ್ ಮಾಡ್ಕೊಂಡು ಬಂದಮೇಲೆ ನಿಮಗೆ ನೋಡ್ಬೋದು ರಿಸಲ್ಟ್ ಯಾವ ರೀತಿ ಅಂತ. ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿರುವಂಥದ್ದು ಕೈಗಳು ನೋಡಿ. ಡ್ರೈ ಸ್ಕಿನ್ ಆಗಲಿ ಮತ್ತು ನಮ್ಮ ಸ್ಕಿನ್ ಟ್ಯಾನ್ ಆಗಲಿ, ನಮ್ಮ ಮುಖದ ಮೇಲೆ ಏನೇ ಸಮಸ್ಯೆಗಳಿಗೆ ಒಳ್ಳೆ ಫೇಸ್ ಪ್ಯಾಕ್ ಅನ್ಬೋದು. ನೋಡಿ, ಈ ಥರವಾಗಿರುವಂಥದ್ದು ಕಾಣಿಸ್ತಾ ಇರ್ಬೋದು. ಆವಾಗಿನಕ್ಕಿಂತ ಇವಾಗ ಕೈ ವ್ಯತ್ಯಾಸ ಎಷ್ಟು ಚೆನ್ನಾಗಿ ಗ್ಲೋ ಆಗ್ತಾ ಇರುವಂಥದ್ದು. ಹಾಗೆ ನಮ್ಮ ಮುಖಕ್ಕೆ ವಾರದಲ್ಲಿ 2-3 ಸತಿ ನೀವು ಅಪ್ಲೈ ಮಾಡ್ತಾ ಹೋದರೆ ನಿಮಗೂ ಕೂಡ ಗೊತ್ತಾಗುತ್ತೆ ರಿಸಲ್ಟು. ಆ ಕೈಗೆ ಆ ಕೈಗೆ ವ್ಯತ್ಯಾಸ ನೋಡ್ಬೋದು. ಹಾಗಾದರೆ ತಡ ಮಾಡದೆ ಇವತ್ತಿನ ಫೇಸ್ ಪ್ಯಾಕ್ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಪೂರ್ತಿ ವಿಡಿಯೋ ನೋಡೋದಕ್ಕೆ ಧನ್ಯವಾದ.